ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಸ್ನೇಹಿತರೆ, ಸುಮಾರಷ್ಟು ಜನ ನನಗೆ ಕಮೆಂಟ್ಸ್ನ ಮಾಡಿದರೆ, ಕೆಲವಷ್ಟು ಡೌಟ್ಸ್ಗಳು ಯಾವುದ್ರ ಬಗ್ಗೆ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಹೀಗೆ ಮಾಡ್ಬೋದಾ, ಹಾಗೆ ಮಾಡ್ಬೋದಾ, ಇದನ್ನೆಲ್ಲ ಸುಮಾರಷ್ಟು ನನಗೆ ಕಮೆಂಟ್ಸ್ನ ಹಾಕಿದ್ದೀರಾ. ಹಾಗಾಗಿ ಡೈಲಿ ಬ್ಲಾಗ್ನಲ್ಲಿ ನಾನು ಇದ್ರ ಬಗ್ಗೆ ರಿಪ್ಲೈ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಇದ್ರದ್ದೇ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಮ್ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಕಾಯಿನ ಮೇಲೆ ಅಮ್ಮನವ್ರನ್ನ ಕೂರಿಸಿದ್ದೀರಾ, ಲಕ್ಷ್ಮೀ ವಿಗ್ರಹನ ಇಟ್ಟಿದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಅಂತ ಸುಮಾರಷ್ಟು ಕಮೆಂಟ್ಸ್ ಬಂದಿರೋದು ಇದ್ರ ಬಗ್ಗೆ. ಹಾಗಾಗಿ ಮೊದಲನೇದಾಗಿ ಇದ್ರ ಬಗ್ಗೆ ತಿಳಿಸ್ಬಿಡ್ತೀನಿ. ನನಗೆ ಮೊದಲನೇದಾಗಿ ಇವ್ರ ಮನೆಗೆ ನಾನು ಮದುವೆ ಆಗಿ ಬಂದಾಗ ನಮ್ಮ ಅತ್ತೆ ಪೂಜಾ ರೂಮ್ನಲ್ಲಿ ಒಂದು ಇದೇ ಥರ ನಾನು ಕೂರಿಸಿದ್ದೀನಲ್ಲ, ಅದೇ ಥರ ಒಂದು ಬೌಲ್ನಲ್ಲಿ ಮಹಾಲಕ್ಷ್ಮಿನ ಕೂರಿಸಿದ್ರು ಹಣದ ಮೇಲೆ. ಬಟ್ ನಾನು ಮದುವೆ ಆಗಿ ಬಂದಾಗ ನನಗೆ ಆ ವಿಗ್ರಹದ ಮೇಲೆ ಒಂಥರ ವಿಶೇಷವಾದಂತಹ ಭಕ್ತಿ, ಒಂಥರ ಹೇಳಕ್ಕಾಗದಂತಹ ಒಂದು ಅಟ್ಯಾಚ್ಮೆಂಟ್ ಆ ವಿಗ್ರಹದ ಮೇಲೆ ನನಗೆ ಬೆಳೀತಾ ಬಂತು. ಅಂದರೆ ಆ ಮನೆ ಸೊಸೆ, ಹಿರಿ ಸೊಸೆ ನಾನೇನೆ. ಹಾಗಾಗಿ ಪ್ರತಿನಿತ್ಯ ನಾನು ಲಕ್ಷ್ಮೀ ಪೂಜೆನ ಮಾಡ್ಕೋತಾ ಇದ್ದೆ. ಅತ್ತೆ ಎಲ್ಲ ಹೇಳ್ಕೊಟ್ರು ಹೇಗೆ ಮಾಡ್ಕೊಳ್ಳೋದು ಏನು ಅಂತ. ಅಂದರೆ ಇವ್ರ ಮನೆ ಪದ್ಧತಿ, ಅಂದರೆ ನಮ್ಮ ಮನೆ ಪದ್ಧತಿನ ಹೇಳ್ಕೊಟ್ರು. ಅದನ್ನು ನಾನು ಪ್ರತಿನಿತ್ಯ ಮಾಡ್ತಾ ಇದ್ದೆ. ಹೇಳಬೇಕು ಅಂತ ಅಂದರೆ ಪ್ರತಿ ಶುಕ್ರವಾರ ಅದಕ್ಕೆ ವಿಗ್ರಹಕ್ಕೆ ಅಭಿಷೇಕ ಮಾಡ್ತಾ ಇದ್ವಿ. ಅಂದರೆ ಈಗ ಇಟ್ಟಿರೋಂತಹ ವಿಗ್ರಹ ಅಲ್ಲ, ಹಳೆ ವಿಡಿಯೋಗಳಲ್ಲಿ ನೋಡಿ ನಮ್ಮ ಅತ್ತೆ ಕೊಟ್ಟಿದ್ದಂತಹ ವಿಗ್ರಹ. ಸ್ಟಾರ್ಟಿಂಗು ನಾನು ಬ್ಲಾಗ್ಗಳನ್ನ ಮಾಡಿದಾಗ, ಪೂಜಾ ಬ್ಲಾಗ್ನ ಮಾಡಿದಾಗ ಅದರಲ್ಲಿ ಒಂದು ಲಕ್ಷ್ಮೀ ವಿಗ್ರಹ ಇದೆ ನೋಡಿ, ಆ ವಿಗ್ರಹ ಇದ್ದಿದ್ದು. ಅದಕ್ಕೆ ಪ್ರತಿ ಶುಕ್ರವಾರ ನಮ್ಮ ಅತ್ತೆ ಅಭಿಷೇಕ ಮಾಡೋರು, ಅದಕ್ಕೆ ಅಭಿಷೇಕ, ಕುಂಕುಮಾರ್ಚನೆ ಇದನ್ನೆಲ್ಲ ಮಾಡೋರು. ಅದನ್ನು ನನಗೂ ಹೇಳ್ಕೊಟ್ಟಿದ್ರು. ಪ್ರತಿ ಶುಕ್ರವಾರ ನಾನು ಕೂಡ, ಅಂದರೆ ಕೂಡು ಕುಟುಂಬದಲ್ಲಿದ್ದಾಗ ನಾನು ಪ್ರತಿ ಶುಕ್ರವಾರ ಅದಕ್ಕೆ ಅಭಿಷೇಕ ಮತ್ತು ಕುಂಕುಮಾರ್ಚನೆ, ಕೆಲವಷ್ಟು ಶ್ಲೋಕಗಳು ಇದನ್ನೆಲ್ಲ ಮೊದಲನೇದಾಗಿ ನಾನು ಅಲ್ಲೇ ಕಲ್ತಿದ್ದು. ಇದನ್ನು ಮಾಡ್ಕೊತಾ ಬರ್ತಾ ಇದ್ದೆ. ಅನಿವಾರ್ಯ ಕಾರಣಗಳಿಂದ ನಾವು ಆದ್ವಿ. ನಾವು ಡಿವೈಡ್ ಆದಮೇಲೆ ಮನೆಯಿಂದ ನಾವು ಏನೂ ತೊಗೊಂಡು ಹೋಗಿರಲಿಲ್ಲ. ಯಾತಕ್ಕೆ ಏನು ನಾವು ಏನೂ ಕೇಳಿರಲಿಲ್ಲ, ಅವರು ಏನೂ ಕೊಟ್ಟಿರಲಿಲ್ಲ. ಜಮೀನು ಮತ್ತು ಒಂದಷ್ಟು ಹಣ, ಒಂದಷ್ಟು ಅದು ಇದು ಎಲ್ಲ ಕೊಟ್ಟಿದ್ರು. ಆದರೆ ಮನೆ ಸಾಮಾನಾಗಲಿ, ಬೆಳ್ಳಿ ಸಾಮಾನಾಗಲಿ, ಅಥವಾ ಚಿನ್ನ ಆಗಲಿ, ಇದನ್ನೆಲ್ಲ ಮನೇಲಿರೋದನ್ನ ಏನೂ ಐಟಮ್ಸ್ ನಾವೇನೂ ಕೇಳಿರಲಿಲ್ಲ. ಒಂದೇ ಒಂದು ನಾವೇನು ಮಾಡಿದ್ವಿ, ನಾನು ಅಪ್ಪ ಕೊಟ್ಟಿದ್ದೊಂದು ಬೀರು ಮತ್ತು ನಂದಷ್ಟು ಬಟ್ಟೆಗಳು, ಒಂದು ಕಾಟು ಇಷ್ಟನ್ನ ಎತ್ಕೊಂಡು ನಾವು ಬೇರೆ ಬಂದ್ವಿ. ಬೇರೆ ಬಂದಮೇಲೆ ನನಗೆ ಸುಮಾರು ದಿನಗಳಿಂದ ಕೊರಗ್ತಾ ಇದ್ದಿದ್ದು, ಯಾಕೆ ಅಂದರೆ ಆ ವಿಗ್ರಹದ ಮೇಲೆ ನನಗೆ ವಿಶೇಷವಾದಂಥ ಒಂದು ಅಟ್ಯಾಚ್ಮೆಂಟು, ಒಂಥರ ಹೇಳೋಕ್ಕಾಗದಷ್ಟು ಭಕ್ತಿ ಬೆಳ್ಕೊಂಡ್ಬಿಟ್ಟಿತ್ತು ಆ ವಿಗ್ರಹದ ಮೇಲೆ. ಯಾಕೆಂದರೆ ಪ್ರತಿ ಶುಕ್ರವಾರ ನಾನೇ ಅಭಿಷೇಕ ಮಾಡ್ತಿದ್ದೆ, ಶುಕ್ರವಾರದ ಪೂಜೆ ಮಾಡ್ತಾಯಿದ್ದೆ. ಹಾಗಾಗಿ ಒಂಥರ ವಿಶೇಷವಾದ ಭಕ್ತಿ ಬೆಳ್ಕೊಂಡ್ಬಿಟ್ಟಿತ್ತು. ಏನೇನು ಕೇಳಿಲ್ಲ ಅವ್ರ ಮನೆಯಿಂದ, ನಾನು ಏನೂ ಕೇಳಿಲ್ಲ. ನನಗೆ ಇದು ಬೇಕು, ಅದು ಬೇಕು, ನಮಗಿದೇ ಬೇಕು, ಅದೇ ಬೇಕು, ಮನೇಲಿರೋ ಸಾಮಾನೆಲ್ಲ ಕೊಡಿ ಅಂತ ನಾವೇನೂ ಕೇಳಿರಲಿಲ್ಲ. ನಾವಿಷ್ಟೇ ತೊಗೊಂಬಂದಿದ್ದು. ಆದರೆ ನನಗೆ ಯಾಕೋ ಆ ವಿಗ್ರಹನ ಬಿಟ್ಟು ಇರೋದಕ್ಕಾಗ್ತಿರ್ಲಿಲ್ಲ. ನಮ್ಮ ಮನೆಯವ್ರನ್ನ ಒಂದ್ಸಲ ಕೇಳಿದೆ, ರೀ ನನಗೆ ಆ ವಿಗ್ರಹ ಬೇಕು, ಯಾಕೋ ನನಗೆ ಆ ವಿಗ್ರಹನ ಬಿಟ್ಟು ಇರೋದಕ್ಕಾಗ್ತಾಯಿಲ್ಲ, ಪ್ಲೀಸ್ ಅಮ್ಮನ ಕೇಳಿ ಅದನ್ನ ಈಸ್ಕೊಂಬಂದು ಕೊಡಿ, ನಾವೇ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಕೇಳಿದೆ ನಮ್ಮ ಮನೆಯವ್ರಿಗೆ. ಆದರೆ ಅತ್ತೆ ಅದನ್ನು ಕೊಡ್ತಾರೆ ಅಂತ ನಂಬಿಕೆ ಇರಲಿಲ್ಲ. ಯಾಕೆ ಅಂತಂದರೆ ಯಾವುದೇ ಮನೇಲಾಗಲಿ ಲಕ್ಷ್ಮಿನ ಎತ್ತು ಕೊಡೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ. ನಾವು ಸಪ್ರೇಟ್ ಇದ್ವಿ. ಆದರೂ ನಮ್ಮ ಮನೆಯವರು ಒಂದು ಸಲ ಹೋಗಿ ಕೇಳಿದ್ರು. ನಮ್ಮ ಅತ್ತೆ ಅದನ್ನು ಕೊಡಲ್ಲ ಅಂತ ಅಂದ್ಕೊಂಡಿದ್ದೆ. ಗೊತ್ತಿಲ್ಲ ಹೇಗೆ ಕೊಟ್ಟರು ಅಂತ. ಮನೆಯವ್ರ ಕೈಲಿ ಕೊಟ್ಟು ಕಳಿಸಿದ್ರು, ಕೊಟ್ಟರು. ಅದೊಂದೇ ನಾವು ತುಂಬ ಇಷ್ಟಪಟ್ಟು ನನ್ನ ಗಂಡನ ಮನೆದು, ನಮ್ಮ ಅತ್ತೆ ಮಾವನ ಮನೆದು ಅಂತ ಅದೊಂದನ್ನೇ ನಾವು ಡಿವೈಡ್ ಆದಾಗ ನಾನು ಅದನ್ನು ಈಸ್ಕೊಂಬಂದಿದ್ದು. ಅಂದರೆ ನಾನು ಹೋಗಿರಲ್ಲ, ಮನೆ ಡಿವೈಡ್ ಆಗಿ ಬೇರೆ ಮನೇಲಿ ಇದ್ವಿ, ಹಳ್ಳಿ ಮನೆಯಲ್ಲಿ, ಅಲ್ಲಿಗೆ ಈಸ್ಕೊಂಬಂದು ಕೊಟ್ಟರು. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಈಗ ಅತ್ತೆ ನನಗೆ ಕೊಟ್ಟರು. ಆ ಮನೆಯಲ್ಲಿ ನಾಣ್ಯಗಳ ಮೇಲೆ ನಮ್ಮ ಅತ್ತೆ ಕೂರಿಸಿದ್ರು. ಇವಾಗ ನಾನೇನು ಮಾಡೋದು, ಹೇಗೆ ಕೂರಿಸೋದು, ಅನುಕೂಲ ಇಲ್ಲ, ಯಾವ ಥರ ಕೂರಿಸೋದು ಅಂತ ಯೋಚನೆ ಮಾಡಿದೆ. ಒಂದು ಚಿಕ್ಕ ಬೌಲ್ನಲ್ಲಿ ನಮ್ಮ ಅತ್ತೆ ಹೇಗಿಟ್ಟಿದ್ರು ಹಾಗೆ ಇಡೋಣ ಅಂತ. ಅಂದರೆ ಅತ್ತೆ ತುಂಬ ಕ್ರಿಯೇಟಿವಿಟಿ, ಯಾವುದೋ ಒಂದು ರೀಸನ್ಗಾಗಲಿ ಅಥವಾ ಏನು ಉದ್ದೇಶಪೂರ್ವಕವಾಗಿ ಅದನ್ನು ಇಟ್ಟಿದ್ರೋ ನಂಗೆ ಗೊತ್ತಿಲ್ಲ. ನಾನು ಯಾವತ್ತೂ ಅದನ್ನು ತಿಳ್ಕೊಳ್ಳೋಕ್ಕೂ ಹೋಗಲಿಲ್ಲ. ಒಂದು ಒಳ್ಳೆಯದು ಅಂತ ಏನೋ ಇಟ್ಟಿದ್ರು ಅವರು. ಒಂದು ಸ್ವಲ್ಪ ಕ್ರಿಯೇಟಿವಿಟಿ ಜಾಸ್ತಿ, ಮನೆಯಲ್ಲೂ ಅಷ್ಟೇ ಎಲ್ಲ ಕ್ರಿಯೇಟಿವಿಟಿಯಾಗಿ ಇಟ್ಕೊಳ್ಳೋದು, ಮನೆಯೆಲ್ಲ ಶುದ್ಧವಾಗಿ ಇಟ್ಕೊಳ್ಳೋದು, ಇದೆಲ್ಲ ತುಂಬ ನೀಟು. ಅವರು ತುಂಬ ನೀಟಾಗಿ ಇಟ್ಕೊಳ್ಳೋರು. ಅದನ್ನು ಲಕ್ಷ್ಮಿನ ಆ ಥರ ಇಟ್ಟಿದ್ರು. ನಾನು ಯಾವತ್ತೂ ಏನು ಕೇಳೋದಕ್ಕೆ ಹೋಗಿರಲಿಲ್ಲ. ಮತ್ತು ಅಮ್ಮ ಹಂಗೆ ಇಟ್ಟಿದ್ರಲ್ವ, ನಾನು ಅಮ್ಮ ಅಂತ ಕರೀತಾ ಇದ್ದೆ, ಅಮ್ಮ ಹಿಂಗೆ ಇಟ್ಟಿದ್ರಲ್ವ ನಾನೇನು ಮಾಡೋದು ಅಂತ ಹೇಳ್ಬಿಟ್ಟು ನನಗೆ ಇನ್ನೂ ಅವಾಗ ತಾನೇ ಡಿವೈಡ್ ಆಗಿದ್ವಿ, ಅಷ್ಟೊಂದು ದೊಡ್ಡ ಪಾತ್ರೆ ಅಥವಾ ಹಿತ್ತಾಳೆದು ಅವಾಗೆಲ್ಲ ತುಂಬ ಕಷ್ಟ. ಹಿತ್ತಾಳೆದು ಇದನ್ನೆಲ್ಲ ತೊಗೊಂಡು ಇಡೋವಂಥ ಅನುಕೂಲ ನನ್ನ ಹತ್ರ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಚಿಕ್ಕದೊಂದು ಕುಂಕುಮದ ಬೌಲ್ಗಳು ಬರುತ್ತೆ, ಅಂದರೆ ಹಿತ್ತಾಳೆದು, ಅದನ್ನು ತೊಗೊಂಬಂದು ಅದಕ್ಕೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾಣ್ಯನ ಹಾಕಿ ಮತ್ತು ನಾನು ಕೂಡ ಅದ್ರ ಮೇಲೆ ಲಕ್ಷ್ಮಿನ ಪುಟ್ಟದಾಗಿ ಇಟ್ಟು ಅದನ್ನು ಪೂಜಿಸ್ತಾ ಬಂದೆ. ಆದರೆ ಪ್ರತಿ ಶುಕ್ರವಾರ ನನಗೆ ಅಭಿಷೇಕ ಮಾಡೋದಕ್ಕಾಗಲಿ ಇದನ್ನೆಲ್ಲ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನಾನೇನು ಮಾಡಿದೆ ಅಂದರೆ, ನಮ್ಮನೆಯವರು ಬೆಳಗ್ಗೆನೇ ತೋಟಕ್ಕೆ ಹೋಗ್ಬಿಡ್ತಾಯಿದ್ರು.
ರೋಹಿತ್ನ ನೋಡಿ, ರೋಹಿತ್ ಚಿಕ್ಕವನು, ಫಸ್ಟ್ ಸ್ಟ್ಯಾಂಡರ್ಡ್ ಏನೋ ಇಲ್ಲ, ಇನ್ನೂ LKGನೋ ಏನೋ ಇರಬೇಕಷ್ಟೆ, ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ. ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಬೆಳಗ್ಗೆನೇ ಅವರು ಊರಿಗೆ ಹೋದಾಗ ನಾನು ರೋಹಿತ್ನ ಸ್ಕೂಲಿಗೆ ಬಿಡಬೇಕು, ಕರ್ಕೊಂಬರ್ಬೇಕು, ಇದೆಲ್ಲ ಓದಿಸ್ಬೇಕು, ಬರೆಸ್ಬೇಕು, ಇದೆಲ್ಲ ಮಾಡಬೇಕಲ್ವ. ಹಾಗಾಗಿ ಅಮ್ಮನವ್ರ ಹತ್ರ ಬೇಡ್ಕೊಂಡೆ, ನಾನು ಪ್ರತಿ ಶುಕ್ರವಾರ ನಿನಗೆ ಈ ಥರ ಅಭಿಷೇಕ ಮಾಡೋ ಸುಮಾರು ಅಷ್ಟು ದಿನ ನಡೆಸ್ದೆ. ನಂತರ ಬೇಡ್ಕೊಂಡೆ, ನನಗೆ ಇದನ್ನು ನಡೆಸೋದಕ್ಕಾಗೋದಿಲ್ಲ ತಾಯಿ, ನಾನು ಇದನ್ನು ವರಮಹಾಲಕ್ಷ್ಮಿ ಹಬ್ಬದ ದಿವಸ ನನಗೇನೇ ಕಷ್ಟ ಆದರೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಿನಗೆ ಪಂಚಾಮೃತ ಅಭಿಷೇಕ ಮತ್ತು ಕುಂಕುಮಾರ್ಚನೆ ಇದನ್ನು ಯಾವುದೇ ಕಾರಣಕ್ಕೂ ತಪ್ಪಿಸೋದಿಲ್ಲ, ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕೈ ಮುಗಿದು ಬೇಡ್ಕೊಂಡು ಅವತ್ತಿಗೆ ನಾನು ನಿಲ್ಲಿಸಿದೆ. ಸ್ವಲ್ಪ ದಿನ ಮಾಡಿ ನಿಲ್ಲಿಸಿದೆ. ಮತ್ತು ನಾನು ಅದು ಕೂರಿಸಿರೋದು ಮಾತ್ರ ಹಾಗೆ ಕೂರಿಸಿದ್ದೀನಿ. ಪ್ರತಿ ಶುಕ್ರವಾರ ಪೂಜೆ ಯಥಾ ಪ್ರಕಾರ ಪೂಜೆ ಒಂದು ಮಾಡ್ಕೊತಾ ಹೋಗ್ತಾ ಇದ್ದೆ, ಶ್ಲೋಕಗಳನ್ನ ಹೇಳ್ಕೊತಾ ಹೋಗ್ತಾ ಇದ್ದೆ. ಕುಂಕುಮಾರ್ಚನೆ ಮತ್ತು ಅಭಿಷೇಕ ಒಂದು ಬಿಟ್ಟು ಇನ್ನೆಲ್ಲನೂ ಮಾಡ್ತಾ ಇದ್ದೆ. ಯಾಕೆಂದರೆ ಪ್ರತಿ ವಾರ ಅಭಿಷೇಕ ಅಂದರೆ ತುಂಬ ಕಷ್ಟ ಆಗೋದು ನನ್ನ ಕೈಲಿ ನಿಭಾಯಿಸೋದಕ್ಕೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಅಭಿಷೇಕ ಮಾಡ್ತೀನಿ ಅಂತ ಬೇಡ್ಕೊಂಡು ಅದನ್ನು ಪೂಜಿಸ್ತಾ ಬಂದೆ. ಕಾಲಕ್ರಮೇಣ ಅದೇನಾಯಿತು ಅಂತಂದರೆ, ಬೆಳ್ಳಿ ವಿಗ್ರಹ ಅಲ್ವಾ, ಅದು ತಿಕ್ಕಿ ತೊಳೆದು ಪ್ರತಿ ಶನಿವಾರ ಅದನ್ನು ವಾಶ್ ಮಾಡ್ತಾ ಇದ್ದೆ ಅಲ್ವಾ. ಅದು ಒಂದೆರಡು ಸಲ ಅದರ ಕೈ ಕಮಲ ಇತ್ತಲ್ವ ಸೈಡಲ್ಲಿ, ಕಮಲ ಮುರಿದೋಯ್ತು ಎರಡು ಸಲ. ಮತ್ತೆ ಎರಡು ಸಲನೂ ಹಾಕಿಸ್ದೆ ಅದು ಮತ್ತೆ ಮುರಿದೋಯ್ತು. ನಮ್ಮನೆಯವರು ಮುರಿದೋಗಿರೋದನ್ನ ಇಟ್ಕೋಬಾರ್ದು ಅಂತ ಹೇಳ್ತಾರೆ, ಬೇಡ ಕೊಟ್ಬಿಟ್ಟು, ಅದು ನನಗೆ ಹಾಕೋದಕ್ಕೆ ಮನಸ್ಸಿರಲಿಲ್ಲ, ಮತ್ತೆ ಕೊಟ್ಬಿಟ್ಟು ಬೇರೆ ತೊಗೊಬರೋಣ ಅಂತ. ಈಗ ದೇವ್ರ ಮನೆಯಲ್ಲಿ ಏನಿದೆ ಲಕ್ಷ್ಮೀ ವಿಗ್ರಹ, ಅದನ್ನು ತೊಗೊಂಬಂದ್ವಿ. ಇನ್ನೂ ಒಂದು ವಿಗ್ರಹ ಇದೆ. ಯಾತಕ್ಕೆ ಹಾಕೋದಕ್ಕೆ ಇಷ್ಟ ಇರಲಿಲ್ಲ ಅಂತಂದರೆ, ಅತ್ತೆ ನೆನಪಿಗೆ ಒಂದು, ತುಂಬ ಪೂಜೆ ಮಾಡಿರ್ತೀವಲ್ವ ಮನೆಯಲ್ಲಿ ನಾವು, ಪೂಜೆ ಮಾಡಿ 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 ವಿಗ್ರಹಗಳಿಗೆಲ್ಲ ಒಂದು ಜೀವಂತ ಕಳೆ ಬಂದಿರುತ್ತಂತೆ, ಅಂದರೆ ಜೀವ ಬಂದಿರೋ ಥರ ಆಗಿರುತ್ತಂತೆ. ಹಾಗಾಗಿ ಯಾವುದೇ ವಿಗ್ರಹ ಆಗಲಿ ಮುರಿದೋದ್ರೆ ಮತ್ತು ಅದೇನಾದರೂ ಭಿನ್ನವಾದರೆ ಮಾತ್ರ ನಾವು ಅದನ್ನು ಹಾಕಿ ಬೇರೆದನ್ನು ತರಬೇಕು. ಇಲ್ಲ ಅಂದರೆ ನಾವು ಸುಮ್ಮನೆ ಪೂಜೆ ಮಾಡಿರೋದೆಲ್ಲ ತೊಗೊಂಡೋಗಿ ಹಾಕಿ ಬೇರೆ ತರೋದಕ್ಕೆ ಹೋಗಬಾರ್ದು. ಹಾಗಾಗಿ ಸ್ವಲ್ಪ ಮುರಿದೋಗಿತ್ತು, ನಾನು ಅದಕ್ಕೋಸ್ಕರ ಚೇಂಜ್ ಮಾಡಿ ಈ ಥರ ಇಟ್ಟಿದ್ದೀನಿ. ಇದು ಯಾವುದೇ ರೀಸನ್ ಇಲ್ಲ, ಅತ್ತೆ ಇಟ್ಟಿದ್ರು ಅಂತ ಒಂದು ಏನು ಕ್ರಿಯೇಟಿವಿಟಿಗೆ ಅವ್ರು ಇಟ್ಟಿದ್ರು ಅಂತ ನನಗನ್ಸುತ್ತೆ. ಒಳ್ಳೇದು ಕೂಡ ಈ ಥರ ಇಟ್ಟರೆ ಅಂತ ಕ್ರಿಯೇಟಿವಿಟಿಗೆ ಇಟ್ಟಿದ್ರು ಅನ್ಸುತ್ತೆ. ನಾನು ಕೂಡ ಅದನ್ನು ಹಿರಿ ಸೊಸೆಯಾಗಿ ನಾನು ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ. ಬಟ್ ನಮ್ಮ ಊರ್ಗಿತ್ತಿ ಎಲ್ಲ ಮಾಡಿದಾರೋ ಹೇಗೋ ನಂಗೆ ಗೊತ್ತಿಲ್ಲ. ಇದನ್ನು ನಾನು ಹೀಗೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ. ಅಂದರೆ ನಮ್ಮನೆಗೆ ಬಂದವರು ಯಾರಾದರೂ ಬರಲಿ, ನಮ್ಮ ದೇವ್ರ ಮನೆನ ನೋಡಿದಾಗ ಅವ್ರಿಗೆ ಏನೋ ಒಂದು ಖುಷಿ ಆಗುತ್ತೆ. ನಿಮ್ಮ ಮನೆ ದೇವ್ರ ಮನೆ, ಅಮ್ಮನವರ ಮುಖವಾಡ ಆಗಲಿ, ಮತ್ತು ಹಣದ ಮೇಲೆ ಅಥವಾ ನಾಣ್ಯದ ಮೇಲೆ ನಾನು ಲಕ್ಷ್ಮಿನ ಕೂರಿಸಿದ್ದೀನಲ್ವ, ಅದನ್ನು ಕಂಡ್ರೆ ಅವರು ತುಂಬ ಇಷ್ಟ ಬೀಳ್ತಾರೆ. ಎಲ್ಲರೂ ಅಷ್ಟೇ ನೋಡಿ, ಅವ್ರ ಮನೆಯಲ್ಲಿ ಲಕ್ಷ್ಮಿನ ನಾಣ್ಯದ ಮೇಲೇ ಕೂರಿಸ್ಬಿಟ್ಟಿದ್ದಾರೆ, ನಿತ್ಯ ಪೂಜೆಗೆ ಚೆನ್ನಾಗಿದೆ ಅಂತ ಹೇಳ್ತಾರೆ ನೋಡಿದ ತಕ್ಷಣ. ಮತ್ತು ಅಮ್ಮನವರ ಮುಖವಾಡ ಇಟ್ಟಿದ್ದೀನಲ್ಲ, ಅದನ್ನು ಕೂಡ ನೋಡಿ ಸುಮಾರು ಜನ ಹೇಳ್ತಾರೆ, ನಮ್ಮನೇಲೂ ಇದೆ ಆದರೆ ಇಷ್ಟೊಂದು ಲಕ್ಷಣವಾಗಿಲ್ಲ, ನಿಮ್ಮ ಮನೇಲಿ ತುಂಬ ಚೆನ್ನಾಗಿದೆ ಮುಖವಾಡ ಅಂತ ಹೇಳ್ತಾರೆ.
ಗೊತ್ತಿಲ್ಲ, ನಾನು ಪ್ರತಿನಿತ್ಯ ಅದನ್ನು ಪೂಜೆ ಮಾಡಿ ಮಾಡಿ ನನಗೆ ಅಮ್ಮನವ್ರ ಪೂಜೆ ಮಾಡಿ ಮಾಡಿ ಮನಸ್ಸಿನಲ್ಲೇ ಏನೋ ಒಂಥರ ಅಮ್ಮನವ್ರ ಹತ್ರ ಮಾತಾಡ್ತಿದ್ದೀನೇನೋ ಈ ಥರ ಎಲ್ಲ ಒಂಥರ ಭಾವನೆಗಳು ಬರುತ್ತೆ. ಪ್ರತಿನಿತ್ಯ ಪೂಜಿಸ್ತಾ ಪೂಜಿಸ್ತಾ ಆ ಥರ ಮನೋಭಾವನೆ ಬಂದಿರ್ಬೋದು ಅಂತ ನನಗನ್ಸುತ್ತೆ. ಇದಿಷ್ಟು ರೀಸನ್ನು ನಾನು ದೇವ್ರ ಮನೆಯಲ್ಲಿ ಲಕ್ಷ್ಮಿನ ನಾಣ್ಯದ ಮೇಲೆ ಕೂರಿಸಿರೋದು. ಒಂದು ವಿಡಿಯೋನ ಹಾಕ್ತೀನಿ ಇದಾದ ನಂತರ. ಯಾರಾದರೂ ಹೊಸ ವ್ಯೂವರ್ಸ್ ಆಗಿದ್ದರೆ ದೇವ್ರ ಮನೆನ ನೋಡಿರೋದಿಲ್ಲ, ನೋಡಿ ನನ್ನ ಒಂದು ಪೂಜಾ ರೂಮು ಮತ್ತು ಪ್ರತಿನಿತ್ಯದ ನನ್ನ ಲಕ್ಷ್ಮೀ ಪೂಜೆ ಈ ರೀತಿಯಾಗೇ ಇರುತ್ತೆ. ನೋಡಿ, ಇದು ಯಾಕೆ ಈ ಥರ ಕೂರಿಸಿದ್ದೀರಾ ಅಂತ ಸುಮಾರು ಜನ ನನಗೆ ಕಮೆಂಟ್ಸ್ನ ಮಾಡಿದಂಥದ್ದು. ಹಾಗಾಗಿ ನಾನು ಈ ವಿಡಿಯೋನಲ್ಲಿ ಈ ಯಾತಕ್ಕಾಗಿ ಅಮ್ಮನವ್ರನ್ನ ಈ ಥರ ಕೂರಿಸಿದ್ದೀನಿ ಅಂತ ಹೇಳಿದ್ದೀನಿ. ಬೇಕಿದ್ರೆ ನೀವು ಬೇಕಿದ್ದರೂ ಕೂರಿಸ್ಬೋದು, ತೊಂದರೆ ಏನಿಲ್ಲ. ಸ್ನೇಹಿತರೆ, ಇದಾದ ನಂತರ ಇನ್ನೊಂದಷ್ಟು ಕಮೆಂಟ್ಸ್ ಬಂದಿದ್ದು, ಅದರಲ್ಲಿ ಒಂದು ಕಮೆಂಟ್ಸ್ ಬಗ್ಗೆ ಹೇಳ್ತೀನಿ. ಅವರೇ, ಪ್ರತಿ ವರ್ಷ ಅಮ್ಮನವ್ರಿಗೆ ನಾವು ಹಾಕಿರುವಂತಹ ಚಿನ್ನ ಆಭರಣಗಳನ್ನೇ ಹಾಕ್ಬೋದಾ, ಏನೂ ತೊಂದರೆ ಇಲ್ವಾ? ಸುಮಾರು ಜನ ಹಾಕಬಾರ್ದು ಅಂತ ಹೇಳ್ತಾರೆ, ಹಾಕ್ಬೋದಾ ಬೇಡವಾ, ಇದೊಂದನ್ನ ನೀವು ವಿಡಿಯೋನಲ್ಲಿ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಹಾಗಾಗಿ ಇದ್ರ ಬಗ್ಗೆನೂ ಹೇಳ್ಬಿಡ್ತೀನಿ. ಸುಮಾರು ಜನ ಹೇಳ್ತಾರೆ ಸ್ನೇಹಿತರೆ, ಆದರೆ ನಾನು ಅನುಸರಿಸೋದನ್ನ ನಿಮಗೆ ಹೇಳ್ತೀನಿ. ಪ್ರತಿ ವರ್ಷ ನಾವು ಅಮ್ಮನವ್ರಿಗೆ ಅಂತ ಬೇರೆ ಒಡವೆಗಳನ್ನ, ಚಿನ್ನಾಭರಣಗಳನ್ನ ನಾವು ತರೋದಕ್ಕೆ ಆಗೋದಿಲ್ಲ. ವರಮಹಾಲಕ್ಷ್ಮಿ ಅಂತ ಅಂದಮೇಲೆ ಲಕ್ಷ್ಮಿಗೆ ಅಲಂಕಾರ ಮಾಡಿ ಕೂರಿಸಿರ್ತೀವಿ, ಸ್ವಲ್ಪನಾದರೂ ಚಿನ್ನ ಹಾಕಲೇಬೇಕು. ಇಲ್ಲ ಅಂದರೆ ಪೂಜೆ ಸಂಪೂರ್ಣ ಆಗಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ಸ್ವಲ್ಪ ಅಮ್ಮನವ್ರಿಗೆ ಮೊದಲೇ ಅಮ್ಮನವರು ಅಲಂಕಾರ ಪ್ರಿಯೆ, ಹಾಗಾಗಿ ಸ್ವಲ್ಪನಾದರೂ ಚಿನ್ನ ಹಾಕಲೇಬೇಕು. ಹಾಗಂತ ನಾವು ಪ್ರತಿ ವರ್ಷ ಹೊಸ ಚಿನ್ನನ ತರೋದಕ್ಕಾಗೋದಿಲ್ಲ. ನಾನೇನು ಮಾಡ್ತೀನಿ ಅಂತ ಅಂದರೆ, ಯಾವ ಒಡವೆನ ಹಾಕಬೇಕು ಅಂತ ಅಂದ್ಕೊಂಡಿರ್ತೀನಿ, ಆ ಒಡವೆಗೆ ಸ್ವಲ್ಪ ಗೋಮೂತ್ರ ಮತ್ತು ಒಂದು 4-5 ದಿವಸ ಇದೆ ಅನ್ನೋ ಹಾಗೆ, ಅಥವಾ ಹಿಂದಿನ ದಿವಸ ನಿಮಗೆ ಫ್ರೆಶ್ ಆಗಿ ಗೋಮೂತ್ರ ಸಿಗೋ ಹಾಗಿದ್ದರೆ ತೊಗೊಂಬಂದು ಸ್ವಲ್ಪ ಗೋಮೂತ್ರ, ಅದಕ್ಕೆ ಸ್ವಲ್ಪ ನೀರು, ಮಡಿ ನೀರು, ಅದಕ್ಕೆ ಸ್ವಲ್ಪ ಹಸಿ ಹಾಲು, ಇಷ್ಟನ್ನು ನಾನು ಮಿಕ್ಸ್ ಮಾಡಿಬಿಟ್ಟು ಒಂದು ಹೂವಿಂದ ಆ ಒಡವೆಗೆ ಪ್ರೋಕ್ಷಣೆ ಮಾಡಿ ಅಮ್ಮನವ್ರಿಗೆ ಹಾಕ್ತೀನಿ. ಈ ಥರ ಕೂಡ ಹಾಕ್ಬೋದು ಅಂತ ಹೇಳಿದ್ದಾರೆ. ನಾನು ಕೂಡ ಅರ್ಚಕರ ಹತ್ರ ಕೇಳಿ ತಿಳ್ಕೊಂಡಿದ್ದೀನಿ, ತೊಂದರೆ ಇಲ್ಲ, ಈ ಥರ ಮಾಡಿ ಹಾಕಿ ಅಂತ ಹೇಳಿದ್ದಾರೆ. ನಾನು ಏನು ಮಾಡ್ತೀನಿ ಅಂತ ಹೇಳಿದ್ದೀನಿ. ನಿಮಗೆ ಬೇಕಿದ್ರೆ ಈ ಥರ ಮಾಡಿ ಹಾಕಬೇಕು ಅಂತ ಅನಿಸಿದ್ರೆ ಖಂಡಿತ ಅಮ್ಮನವ್ರಿಗೆ ಹಾಕ್ಬೋದು. ಇದಾದ ನಂತರ ಸ್ನೇಹಿತರೆ, ಇನ್ನೂ ಒಂದು ಕಮೆಂಟ್ಸ್ಗೆ ನಾನು ಇನ್ನೊಂದು ಕಮೆಂಟ್ಸ್ನ ತಗೋತೀನಿ. ಶ್ವೇತಾ ಅವರೇ, ಪೂಜೆಗೆ ರೇಷ್ಮೆ ಸೀರೆನ ಉಡಬೇಕಾ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ರೇಷ್ಮೆ ಸೀರೆ ಅಂತ ಅಂದರೆ ಎಲ್ರಿಗೂ ರೇಷ್ಮೆ ಸೀರೆ ಅನುಕೂಲ ಇರೋದಿಲ್ಲ.
ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ಸೀರೆನ ಉಡಬಹುದು. ಯಾಕೆ ಅಂತಂದರೆ ಮೊದಲೆಲ್ಲ ಶ್ರೀಮಂತರು ರೇಷ್ಮೆ ಸೀರೆನ ಜಾಸ್ತಿ ಉಡ್ತಾಯಿದ್ರು. ದೇವಸ್ಥಾನಗಳಿಗೆ ಹೋಗೋದಕ್ಕೆ, ಹೋಮ ಹವನಗಳಿಗೆ ಕೂರೋದಕ್ಕೆ, ಇದಕ್ಕೆಲ್ಲ ರೇಷ್ಮೆ ಸೀರೆನ ಉಡ್ತಾಯಿದ್ರು. ಯಾಕೆ ರೇಷ್ಮೆ ಸೀರೆ ಶ್ರೇಷ್ಠ, ರೇಷ್ಮೆಗೆ ಮೈಲಿಗೆ ಇಲ್ಲ ಅಂತ ಹೇಳ್ತಾರೆ ಅಂತ ಅಂದರೆ, ಸ್ನೇಹಿತರೆ, ಮುಂಚೆ ಎಲ್ಲ ಆಗರ್ಭ ಶ್ರೀಮಂತರು ಮತ್ತು ತುಂಬ ಶ್ರೀಮಂತರುಗಳೆಲ್ಲ ರೇಷ್ಮೆ ಸೀರೆನ ಉಡ್ತಾ ಇದ್ರಂತೆ. ಅಂದರೆ ಪೂಜೆಗಳಿಗೆ, ಹೋಮಗಳಿಗೆ, ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ರೇಷ್ಮೆ ಬಟ್ಟೆಗಳನ್ನ ಅಥವಾ ರೇಷ್ಮೆ ಸೀರೆಗಳನ್ನ ಉಡ್ತಾ ಇದ್ರಂತೆ. ಯಾಕೆ ಅಂತಂದರೆ ಇವಾಗ ನೋಡಿ, ಲೋಹಗಳಲ್ಲೆಲ್ಲ ತುಂಬಾ ದುಬಾರಿ ಮತ್ತು ಶ್ರೇಷ್ಠವಾದದ್ದು ಯಾವುದು ಅಂತಂದರೆ ಚಿನ್ನ. ಕಬ್ಬಿಣ, ತಾಮ್ರ, ಹಿತ್ತಾಳೆ ಇದೆಲ್ಲದಕ್ಕಿಂತ ದುಬಾರಿ ಚಿನ್ನ. ಹಾಗಾಗಿ ಚಿನ್ನ ಶ್ರೇಷ್ಠ ಅಂತ ಹೇಳಿಕೊಂಡು ಬಂದಿದ್ದಾರೆ. ಹಾಗೆ ವಸ್ತ್ರಗಳಲ್ಲೆಲ್ಲ ಅಂದರೆ ಕಾಟನ್ನು, ಸಿಂಥೆಟಿಕ್ಕು ಇವೆಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಮತ್ತು ದುಬಾರಿ ಆಗಿರುವಂಥದ್ದು ರೇಷ್ಮೆ ಬಟ್ಟೆ. ಹಾಗಾಗಿ ರೇಷ್ಮೆ ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಈಗ ರೇಷ್ಮೆ ಬಟ್ಟೆನ ನಾವು ಪೂಜೆಗಳಿಗೆ, ಹೋಮಗಳಿಗೆ, ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಮಾತ್ರ ಉಡ್ತೀವಿ. ಮತ್ತು ಅದನ್ನು ನಾವು ದುಬಾರಿಯನ್ನ ಕಾರಣಕ್ಕೆ ನಾವು ಅದನ್ನು ಕೊಳೆ ಆಗೋದಕ್ಕೆ ಬಿಡೋದಿಲ್ಲ. ಆದಷ್ಟು ಮಡಿಯಿಂದ ಉಟ್ಟು ಅದನ್ನು ಮಡಿಯಿಂದ ತುಂಬ ಜೋಪಾನವಾಗಿ ಸಂಗ್ರಹಿಸಿ ಇಟ್ಟಿರ್ತೀವಲ್ವ. ಹಾಗಾಗಿ ರೇಷ್ಮೆ ಬಟ್ಟೆ ಮೈಲಿಗೆ ಆಗೋದಿಲ್ಲ, ಯಾವಾಗಲೂ ಉಡೋದಿಲ್ಲ ಅಲ್ವಾ. ಹಾಗಾಗಿ ಮುಂಚೆ ಎಲ್ಲ ಗರ್ಭಗುಡಿಗೆ ದೇವಸ್ಥಾನದಲ್ಲಿ ಪೂಜೆಗೆ ಕೂರಿಸ್ತಿದ್ರಂತೆ ಮುಂಚೆ ಎಲ್ಲ. ಆವಾಗ ಗರ್ಭಗುಡಿನಲ್ಲಿ ತುಂಬ ತಾಪಮಾನ ಜಾಸ್ತಿ ಇರೋದಂತೆ. ಈ ಸ್ನೇಹಿತರೆ, ಈ ರೇಷ್ಮೆ ಬಟ್ಟೆನ ಹೈಪೋ ಅಲರ್ಜಿಟಿಕ್ ಅಂತಾರೆ. ಅಂದರೆ ಈ ರೇಷ್ಮೆ ಬಟ್ಟೆ ಎಲ್ರಿಗೂ ಕೂಡ ಹೊಂದ್ಕೊಳ್ಳುತ್ತೆ. ಅಂದರೆ ಯಾರು ಬೇಕಾದ್ರೂ ಇದನ್ನು ಉಡ್ಬೋದು, ಯಾರ ಚರ್ಮಕ್ಕೂ ಹಾನಿ ಮಾಡೋದಿಲ್ಲ, ಅಲರ್ಜಿ ಆಗೋದಿಲ್ಲ. ಹಾಗಾಗಿ ಇದನ್ನು ಪೂಜೆಗಳಿಗೆ ಇದಕ್ಕೆಲ್ಲ ಉಡ್ತಾರೆ. ಅದೊಂದು ಇವಾಗ ಬಿಡಿ ಎಲ್ಲರೂ ಕೂಡ ಉಡ್ತಾರೆ. ಮುಂಚೆ ಎಲ್ಲ ಅದು ದುಬಾರಿ ಅಂತ ಯಾರೂ ಕೊಂಡ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ. ಇವಾಗ ಸಾಮಾನ್ಯವಾಗಿ ಎಲ್ಲರೂ ಕೂಡ ರೇಷ್ಮೆ ಸೀರೆನ ಉಟ್ಟೇ ಉಡ್ತಾರೆ. ಮತ್ತು ಹೋಮಗಳಿಗೆ ಮತ್ತು ಪೂಜೆಗಳಿಗೆ ನಾವು ರೇಷ್ಮೆ ಸೀರೆನ ಉಡಬೇಕು ಅನ್ನೋ ಕಾರಣ ಯಾವುದಕ್ಕೆ ಅಂತ ಹೇಳ್ತೀನಿ. ಹೋಮನ ಮಾಡಬೇಕಾದ್ರೆ ಆ ಅಗ್ನಿಯಿಂದ ಬರುವಂತಹ ತಾಪ ತುಂಬ ಅತಿಯಾಗಿರುತ್ತೆ ಅಲ್ವಾ. ಅಥವಾ ದೇವ್ರ ಪೂಜೆ, ಗರ್ಭಗುಡಿಗೆ ನಮಗೆ ಪೂಜೆಗೆ ಕೂರಿಸಿದಾಗ ಅಲ್ಲೆಲ್ಲ ತುಂಬ ತಾಪಮಾನ ಜಾಸ್ತಿ ಇರುತ್ತೆ. ಹೋಮಕ್ಕೆ ಕೂರಿಸಿದಾಗ ತಾಪಮಾನ ತುಂಬ ಅತಿಯಾಗಿ ಬರ್ತಾ ಇರುತ್ತೆ. ರೇಷ್ಮೆ ಬಟ್ಟೆ ಹೇಗೆ ಅಂದರೆ ಎಲ್ಲದಕ್ಕೂ ಹೊಂದ್ಕೊಂಡ್ಬಿಡುತ್ತಂತೆ ರೇಷ್ಮೆ ಬಟ್ಟೆ. ಅಂದರೆ ಈ ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ಬೆಚ್ಚಗಿಟ್ಟಿರುತ್ತಂತೆ. ಬೇಸಿಗೆನಲ್ಲಿ ನಮಗೆ ಎಷ್ಟು ಉಷ್ಣಾಂಶ ಬೇಕೋ ಅಷ್ಟನ್ನು ಮಾತ್ರ ನಾವು ಉಟ್ಟಾಗ ಅದು ಗ್ರಹಿಸುತ್ತಂತೆ. ಹಾಗೆ ಹೋಮಕ್ಕೆ ಕೂತಾಗೂ ಕೂಡ ಹಾಗೇನೆ ಆ ಅಗ್ನಿಯಿಂದ ಬರುವಂತಹ, ಜ್ವಾಲೆಯಿಂದ ಬರುವಂತಹ ಏನು ತಾಪಮಾನ ಇರುತ್ತೆ ದೇಹಕ್ಕೆ ಅದನ್ನು ಅತಿಯಾಗಿ ತಗುಲೋದಕ್ಕೆ ಬಿಡೋದಿಲ್ವಂತೆ. ನಮ್ಮ ದೇಹನ ಒಂದು ಸಮತೋಲನವಾದಂತಹ ಉಷ್ಣತೆಯಲ್ಲಿ ಇಟ್ಟಿರುತ್ತಂತೆ ಹೋಮಕ್ಕೆ ಕೂತಾಗ. ಹಾಗಾಗಿ ಹೋಮ ಹವನಕ್ಕೆ ಮತ್ತು ಪೂಜೆಗೆ ಎಲ್ಲ ರೇಷ್ಮೆ ಸೀರೆ ಉಡಬೇಕು ಅಂತ ಒಂದು ವೈಜ್ಞಾನಿಕ ಇದು ಕಾರಣ. ಯಾಕೆ ನಾನು ಓದಿರೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಮತ್ತು ಎಲ್ಲರೂ ಇದನ್ನೇ ಉಡಬೇಕು ಅಂತ ಏನಿಲ್ಲ, ಎಲ್ಲರಿಗೂ ಅನುಕೂಲ ಇರೋದಿಲ್ಲ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ವರಮಹಾಲಕ್ಷ್ಮಿ ಪೂಜೆಗೆ, ಅಮ್ಮನವ್ರ ಪೂಜೆಗೆ ನೈಟಿ ಹಾಕೊಂಡು ಪೂಜೆ ಮಾಡೋದು ಅಥವಾ ಡ್ರೆಸ್ ಹಾಕೊಂಡು ಪೂಜೆ ಮಾಡೋದು ಖಂಡಿತ ಮಾಡಬೇಡಿ. ಯಾವ ಸ್ಯಾರಿ ಇರುತ್ತೆ ಅದನ್ನು ಹಾಕ್ಕೊಂಡು ಸಂತೋಷವಾಗಿ ಪೂಜೆ ಮಾಡಿ. ಅಮ್ಮನವರ ಪೂಜೆ ಮಾಡಬೇಕಾದ್ರೆ ಹಬ್ಬದ ದಿವಸ ಮನೇಲಿರುವಂತಹ ಗೃಹಿಣಿಯರು ಅಥವಾ ಹೆಣ್ಮಕ್ಳು ಯಾರು ಪೂಜೆ ಕೂರ್ತಾರೆ ಅವರು ಒಡವೆ, ಸೀರೆ ಇದನ್ನೆಲ್ಲ ಹಾಕ್ಕೊಂಡು ಮಹಾಲಕ್ಷ್ಮಿ ಥರನೇ ನಾವು ಅಲಂಕಾರ ಮಾಡಿಕೊಂಡು ಕೂರಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ ನಾವು ಪೂಜಿಸ್ತಾ ಇರೋದು ವರಮಹಾಲಕ್ಷ್ಮಿನ, ಪ್ರತಿಯೊಂದು ವರವಾಗಿ ಕೊಡುವಂತಹ ಲಕ್ಷ್ಮಿನ ನಾವು ಪೂಜಿಸ್ತಾ ಇರೋದು. ನಾವು ವರಮಹಾಲಕ್ಷ್ಮಿ ವ್ರತನ ಮಾಡಿದ್ರೆ ನೀವು ಅಷ್ಟಲಕ್ಷ್ಮಿಯರನ್ನ ಪೂಜೆ ಮಾಡಿದಷ್ಟು ಶ್ರೇಷ್ಠ ಮತ್ತು ಪುಣ್ಯ ಫಲಗಳು ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವರಮಹಾಲಕ್ಷ್ಮಿನ ಪೂಜಿಸ್ತಾ ಇರೋದ್ರಿಂದ ನಾವು ಪೂಜೆ ಕೂರಬೇಕಾದ್ರೆ ನಾವು ಕೂಡ ಲಕ್ಷ್ಮಿ ಥರ ಅಲಂಕಾರ ಪ್ರಿಯರಾಗಿ ಕೂತ್ಕೋಬೇಕಾಗತ್ತೆ. ಆವಾಗ ನಾವು ಪೂಜೆ ಕೂತಾಗ ಲಕ್ಷ್ಮೀ ದೇವಿ ನಮ್ಮ ಪೂಜೆ ಎಲ್ಲ ಮಾಡಾದ್ಮೇಲೆ ಅಸ್ತು ಅಂತ ಅಂತ ಇರ್ತಾರಂತೆ. ನಾವು ಏನೂ ಇಲ್ದಿರೋ ಥರ ಇದ್ದು ಕೂಡ ಏನೂ ಇಲ್ಲದೆ ಇರೋ ಥರ ನಾವು ಪೂಜೆಗೆ ಕೂತ್ಕೊಂಡ್ರೆ ಅಮ್ಮನವರು ಅದನ್ನೇ ಅನುಗ್ರಹಿಸ್ತಿರ್ತಾರಂತೆ, ಅದಕ್ಕೆ ಅಸ್ತು ಅಂತ ಹೇಳ್ತಾ ಇರ್ತಾರಂತೆ. ಹಾಗಾಗಿ ನಾವು ಪೂಜೆಗೆ ಕೂರಬೇಕಾದ್ರೆ ಅಲಂಕಾರ ಮಾಡಿಕೊಂಡು ಅಮ್ಮನವ್ರ ಥರನೇ ಅಲಂಕಾರ ಮಾಡಿಕೊಂಡು ಪೂಜೆಗೆ ಕೂರಬೇಕು. ನೀವು ಹೇಳ್ತೀರಾ ಇರೋರೇನೋ ಹಾಕ್ಕೊತಾರೆ, ಇಲ್ದವ್ರೇನೋ ಹಾಕೋಬೇಕು ಅಂತ ನೀವು ಕೇಳ್ಬೋದು. ಹಾಗಲ್ಲ, ಏನಿರುತ್ತೆ ಅದನ್ನೇ ಹಾಕ್ಕೊಳ್ಳಿ. ಯಾವ ಬಟ್ಟೆ ಯಾವ ಒಡವೆ ಇದೆ ಅದನ್ನೇ ಹಾಕ್ಕೊಂಡು ತೃಪ್ತಿಯಿಂದ ಏನಿರುತ್ತೆ ಅದನ್ನೇ ಹಾಕ್ಕೊಂಡು ತೃಪ್ತಿಯಿಂದ ಅಮ್ಮನವ್ರ ಪೂಜೆನ ಮಾಡಿ, ನಿಜವಾಗ್ಲೂ ಖಂಡಿತ ಒಳ್ಳೆಯದಾಗುತ್ತೆ. ನಂತರ ಸ್ನೇಹಿತರೆ, ನಾನು ವರಮಹಾಲಕ್ಷ್ಮಿ ವಿಡಿಯೋನಲ್ಲಿ ಅಂದರೆ ಪೂಜೆ ವಿಧಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ಇದೊಂದು ಹೇಳೋದನ್ನು ಮರ್ತಿದ್ದೆ. ಅಮ್ಮನವ್ರ ಪೂಜೆ ಎಲ್ಲ ಆದಮೇಲೆ, ಮಹಾಮಂಗಳಾರತಿ ಎಲ್ಲ ಆದಮೇಲೆ ಅಮ್ಮನವ್ರಿಗೆ ಇಟ್ಟಿರುವಂತಹ ನೈವೇದ್ಯನ ನಿಮ್ಮ ಅಕ್ಕಪಕ್ಕದಲ್ಲಿ ಏನಾದರೂ ಹಸುಗಳನ್ನ ಸಾಕಿದರೆ ಅಥವಾ ನಿಮ್ಮ ಮನೇಲಿ ಹಸುಗಳೇನಾದರೂ ಇದ್ದರೆ ಅಮ್ಮನವರ ನೈವೇದ್ಯಕ್ಕೆ ಇಟ್ಟಿರುವಂತಹ ಏನು ಪೂಜೆಗೆ ನೈವೇದ್ಯಕ್ಕೆ ಇಟ್ಟಿರ್ತೀವಲ್ವಾ ಸಿಹಿ ಎಲ್ಲ, ಇದನ್ನು ಗೋಮಾತೆಗೆ ಕೊಡಬೇಕು ಅಂತ ಹೇಳ್ತಾರೆ. ಅಥವಾ ನಮಗೆ ಅಕ್ಕಪಕ್ಕ ಎಲ್ಲೂ ಹಸು ಇಲ್ಲ, ಕೊಡೋದಕ್ಕಾಗಲ್ಲ ಅಂತ ಅಂದರೆ ಒಂದು ಚಿಕ್ಕ ವಿಗ್ರಹನ ಇಡೀ ಪೂಜೆಗೆ ಬೆಳ್ಳಿದೇ ಇಡಬೇಕು ಅಂತ ಏನಿಲ್ಲ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಯಾವುದಾದ್ರೂ ಆಯಿತು. ಅಂದರೆ ಹಸು ಕರು ಎರಡೂ ಇರಬೇಕು. ಗೋಮಾತೆನ ಇಟ್ಟು ಪೂಜಿಸಿ. ಯಾಕೆ ಅಂತ ಅಂದರೆ ಗೋಮಾತೆ ಕೂಡ ಮಹಾಲಕ್ಷ್ಮಿಯ ಸ್ವರೂಪ. ನಿಮಗೆ ಗೊತ್ತೇ ಇದೆ, 300 ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯ ಒಂದು ದೇಹದಲ್ಲಿ ಇರ್ತಾರೆ ಅಂತ. ಅದರಲ್ಲಿ ಲಕ್ಷ್ಮಿ ಕೂಡ ಒಬ್ಬಳು. ಹಾಗಾಗಿ ಲಕ್ಷ್ಮೀ ದೇವಿಯ ಪ್ರತೀಕ ಗೋಮಾತೆ. ಹಾಗಾಗಿ ಗೋಮಾತೆನ ಪೂಜೆ ಮಾಡೋದನ್ನು ಮರಿಬೇಡಿ. ಅನುಕೂಲ ಇದ್ದರೆ ಗೋಮಾತೆಗೆ ಪೂಜೆ ಮಾಡಿ, ಅಥವಾ ನಿಮಗೆ ಅನುಕೂಲ ಆಗುವಂತಹ ವಿಗ್ರಹನ ಇಟ್ಟು ಪೂಜೆ ಮಾಡಿ.
ಪೂಜೆಗೆ ಅಮ್ಮನವ್ರ ಪೂಜೆ ದಿವಸ ನೀವು ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಅಂದರೆ ಲಕ್ಷ್ಮೀ ಕವಡೆ, ಗೋಮತಿ ಗೋಚಕ್ರ ಮತ್ತು ಕಮಲದ ಹೂವಿನ ಬೀಜ ಮತ್ತು ಚಿಕ್ಕ ಚಿಕ್ಕ ಬಳೆಗಳು ಸಿಗುತ್ತೆ ನಿಮಗೆ. ಕುಂಕುಮಾರ್ಚನೆಗೆ ಇದೆಲ್ಲ ಸಿಗುತ್ತೆ. ಇದೆಲ್ಲ ತೊಗೊಂಬಂದು ಇಟ್ಕೊಳ್ಳಿ. ಮತ್ತು ನೀವು ಡ್ರೈ ಫ್ರೂಟ್ಸು ಏನಾದರೂ ಇಡೋವಂಥ ಅಭ್ಯಾಸ ಇದ್ದರೆ ಅದನ್ನು ಕೂಡ ಇಟ್ಬಿಟ್ಟು ನೈವೇದ್ಯ ಮಾಡಿ. ಲಕ್ಷ್ಮೀ ಪೂಜೆಗೆ ನೀವು ಲಕ್ಷ್ಮೀ ಕವಡೆನ ತಂದು ಇಟ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಇದನ್ನೆಲ್ಲ ಇಟ್ಟು ಪೂಜೆ ಮಾಡೋದ್ರಿಂದ. ಇನ್ನು ಲಕ್ಷ್ಮೀ ಪೂಜೆನ ಯಾವ ಟೈಮಲ್ಲಿ ಮಾಡಬೇಕು ಅಂತ ಕೇಳ್ತಾ ಇದ್ರಿ. ಆ ಲಕ್ಷ್ಮೀ ಪೂಜೆನ ಸಂಜೆ ಮಾಡಬೇಕು, ಗೋಧೂಳಿ ಟೈಮಲ್ಲಿ ಮಾಡ್ಬೋದು. ಇಲ್ಲ ಅಂತಂದರೆ ಬ್ರಾಹ್ಮಿ ಮುಹೂರ್ತ ಅಂದರೆ 6 ಗಂಟೆ ಒಳಗಡೆ ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಕೇಳಿದಂತಹ ನೀವೇನು ಸಂಕಲ್ಪ ಮಾಡಿರ್ತೀರ ಇದೆಲ್ಲವನ್ನೂ ಕೂಡ ಈ ಟೈಮಲ್ಲಿ ಪೂಜೆ ಮಾಡೋದ್ರಿಂದ ತಾಯಿ ಅನುಗ್ರಹಿಸ್ತಾಳೆ ಅಂತಲೇ ಹೇಳ್ಬೋದು. ಬ್ರಾಹ್ಮಿ ಮುಹೂರ್ತ ತುಂಬಾ ಶ್ರೇಷ್ಠವಾದದ್ದು. ಎಲ್ಲ ದಿವಸ ಮಲಗೋದಿದ್ದೇ ಇರುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಒಂದು ದಿವಸ ನೀವು ಕಷ್ಟಪಟ್ಟು ನೀವು ಟೈಮಿಗೆ ಕರೆಕ್ಟಾಗಿ ನೀವು ದೀಪನ ಹಚ್ಚಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಯಾಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನವ್ರನ್ನ ಪೂಜಿಸ್ಬೇಕು ಅಂತ ಅಂದರೆ, ಸಮುದ್ರ ಮಂಥನ ಮಾಡಿದಾಗ ಲಕ್ಷ್ಮೀ ದೇವಿ ಬೆಳಗಿನ ಜಾವದಲ್ಲಿ ಉದ್ಭವಿಸಿದ್ದಂತೆ. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಈ ಕವಡೆ ಮತ್ತು ಗೋಮತಿ ಗೋಚಕ್ರ ಮತ್ತು ಕಮಲದ ಹೂವಿನ ಬೀಜ ಇದನ್ನೆಲ್ಲ ಯಾಕೆ ಪೂಜಿಸಬೇಕು ಅಂತಂದರೆ, ಸಾಧ್ಯ ಆದರೆ ಸ್ನೇಹಿತರೆ ಒಂದು ಶಂಕು ಕೂಡ ಎಲ್ಲಾದರೂ ಸಿಕ್ಕಿದ್ರೆ ತಂದಿಟ್ಕೊಳ್ಳಿ. ಯಾಕೆ ಅಂತಂದರೆ ಸಮುದ್ರದಲ್ಲಿ ಜನಿಸಿದಂತಹ ಎಲ್ಲ ವಸ್ತುಗಳು ಕೂಡ ಅಮ್ಮನವ್ರಿಗೆ ಇಷ್ಟ ಮತ್ತು ಪ್ರಿಯವಾಗಿರುವಂಥದ್ದು. ಯಾಕೆ ಅಮ್ಮನವ್ರನ್ನ ಬೆಳಗ್ಗೆ ಹೊತ್ತೇ ಪೂಜೆ ಮಾಡಬೇಕು ಅಂತ ಹೇಳ್ತೀನಿ. ಒಂದು ಸಣ್ಣದೊಂದು ಕತೆ ಹೇಳ್ತೀನಿ. ಇವೆಲ್ಲ ಯಾಕೆ ಅಮ್ಮನವ್ರಿಗೆ ಪ್ರಿಯವಾದದ್ದು ಅಂತ ಹೇಳ್ತೀನಿ. ಒಂದು ಸಾರಿ ದೂರ್ವಾಸ ಮುನಿಗಳಂತಂದರೆ ಮುನಿಗಳಲ್ಲೆಲ್ಲ ಶ್ರೇಷ್ಠವಾದಂಥ ಮುನಿಗಳಂತಂದರೆ ದೂರ್ವಾಸ ಮುನಿಗಳು. ಇವರು ಒಂದು ಸಾರಿ ಕೈಲಾಸಕ್ಕೆ ಬರ್ತಾ ಇರ್ತಾರೆ, ಶಿವನನ್ನು ಕಾಣೋದಕ್ಕೆ ಅಂತ ಹೇಳ್ಬಿಟ್ಟು ಕೈಲಾಸಕ್ಕೆ ಬರ್ತಾ ಇರ್ತಾರೆ. ಬರಬೇಕಾದ್ರೆ ದಾರಿಯಲ್ಲಿ ಇಂದ್ರದೇವ ಸಿಗ್ತಾನೆ. ಇಂದ್ರದೇವನನ್ನು ನೋಡಿ ನಮಸ್ಕರಿಸಿ ಮತ್ತು ಇಂದ್ರನಿಗೆ ಒಂದು ಆಶೀರ್ವಾದನ ಮಾಡಿ, ಇಂದ್ರದೇವನಿಗೆ ತುಂಬ ಪ್ರಿಯವಾದಂಥದ್ದು ಪಾರಿಜಾತದ ಹೂವು. ಪಾರಿಜಾತದ ಹೂವಿನ ಮಾಲೆನ ಇಂದ್ರನಿಗೆ ಕೊಡ್ತಾರೆ. ಇಂದ್ರ ಏನು ಮಾಡ್ತಾನೆ ಅಂತಂದರೆ ಬಹಳ ದುರಹಂಕಾರದಿಂದ ಆ ಹಾರನ ಏನು ಮಾಡ್ತಾನೆ ಅಂತಂದರೆ ಅವನ ವಾಹನ ಏನಿರುತ್ತೆ ಆನೆ, ಆನೆಯ ಸೊಂಡ್ಲಿಗೆ ಅದನ್ನು ಸಿಗಿಸಿಬಿಡ್ತಾನೆ. ಸಿಗಿಸಿದಾಗ ಏನಾಗುತ್ತೆ, ಅದು ತುಂಬ ಸುಗಂಧ ಜಾಸ್ತಿ ಅಲ್ವಾ ಹೂವಿಂದು, ಹಾಗಾಗಿ ಆನೆ ಏನು ಮಾಡಿಬಿಡುತ್ತೆ ಅಂದರೆ ಆ ಹೂವಿನ ವಾಸನೆ ಕಿರಿಕಿರಿಯಿಂದ ಅದು ಏನು ಮಾಡಿಬಿಡುತ್ತೆ ಅಂದರೆ ನೆಲಕ್ಕೆ ಬಿಸಾಡಿಬಿಡುತ್ತೆ ಆನೆ. ಇದನ್ನು ನೋಡಿದಂತಹ ಮುನಿಗಳು ತುಂಬ ಕೋಪಗೊಳ್ತಾರೆ. ನನಗೆ ಅವಮಾನ ಮಾಡಿದಾನೆ ಇಂದ್ರ ಅಂತ ಭಾವಿಸಿ ಇಂದ್ರನಿಗೆ ಶಾಪವನ್ನು ಇಟ್ಟುಬಿಡ್ತಾರೆ. ನಿನ್ನ ಪರಿವಾರ ಅಥವಾ ದೇವಾನುದೇವತೆಗಳು ಏನಿದ್ದೀರಾ, ನಿಮ್ಮ ಎಲ್ಲ ಶಕ್ತಿಗಳು ಕೂಡ ನಾಶವಾಗಲಿ ಅಂತ ಹೇಳ್ಬಿಟ್ಟು ಶಾಪವನ್ನು ಇಟ್ಟುಬಿಡ್ತಾರೆ. ಆ ಟೈಮ್ನಲ್ಲಿ ಏನಾಗುತ್ತೆ ಅಂದರೆ ದೇವಾನುದೇವತೆಗಳು ಎಲ್ಲದನ್ನೂ ಕಳ್ಕೊಂಡ್ಬಿಡ್ತಾರೆ. ಮತ್ತು ಇದರಿಂದ ಮಹಾಲಕ್ಷ್ಮಿಯು ಕೂಡ ಇಂದ್ರಲೋಕವನ್ನು ತ್ಯಜಿಸಿ, ಅಂದರೆ ಸ್ವರ್ಗಲೋಕವನ್ನು ತ್ಯಜಿಸಿ ವೈಕುಂಠಕ್ಕೆ ಸೇರಿಬಿಡ್ತಾಳೆ. ಹಾಗೂ ಈಗ ಈ ವಿಷಯನ ರಾಕ್ಷಸರು ಮತ್ತು ಅಸುರರು ತಿಳ್ಕೊಂಡು ದೇವಲೋಕದ ಮೇಲೆ ದಾಳಿಯನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ರಾಕ್ಷಸರ ಒಂದು ದಾಳಿನ ಇವ್ರಿಗೆ ಎದುರಿಸೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಅವರ ಶಕ್ತಿ ಎಲ್ಲ ನಾಶವಾಗಿರುತ್ತೆ. ಹಾಗಾಗಿ ರಾಕ್ಷಸರ ದಾಳಿಯಿಂದ ತತ್ತರಿಸಿ ದೇವತೆಗಳೆಲ್ಲರೂ ಕೂಡ ಬ್ರಹ್ಮನನ್ನು ಮೊರೆ ಇಡ್ತಾರೆ. ಬ್ರಹ್ಮದೇವರು ನಂತರ ಹೇಳ್ತಾರೆ, ಮಹಾವಿಷ್ಣುವಿನ ಬೇಡ್ಕೊಂಡ್ರೆ ಇದಕ್ಕೆ ಒಂದು ಪರಿಹಾರ ಸಿಗುತ್ತೆ ಅಂತ ಮಹಾವಿಷ್ಣುವಿನ ಬಳಿ ಎಲ್ಲ ದೇವತೆಗಳನ್ನು ಕರೆದುಕೊಂಡು ಹೋಗ್ತಾರೆ. ಈ ಎಲ್ಲ ವಿಷಯಗಳು ಮಹಾವಿಷ್ಣುವಿಗೆ ಮೊದಲೇ ತಿಳಿದಿದ್ದರಿಂದ ಒಂದು ಉಪಾಯನ ಮಾಡ್ತಾರೆ. ರಾಕ್ಷಸರ ದಾಳಿಯಿಂದ ನೀವು ತಪ್ಪಿಸ್ಕೋಬೇಕು ಅಂತ ಅಂದರೆ ಅಮೃತವನ್ನು ತಗೊಂಬಂದು ನೀವು ಕುಡಿದ್ರೆ ಅಮರರಾಗ್ತೀರಾ, ದಾಳಿಯಿಂದ ತಪ್ಪಿಸ್ಕೋಬೋದು, ನಿಮ್ಗೆ ಯಾವುದೇ ಹಾನಿ ಆಗೋದಿಲ್ಲ. ಹಾಗಾಗಿ ಅಮೃತನ ಪಡೆಯೋದಕ್ಕೆ ನೀವು ಸಮುದ್ರ ಮಂಥನನ ಮಾಡಬೇಕಾಗತ್ತೆ. ಇದಕ್ಕೆ ನೀವು ಒಬ್ಬರ ಕೈಯಲ್ಲೇ ಸಾಧ್ಯವಿಲ್ಲ. ಅಸುರರನ್ನು ಕೂಡ ನೀವು ಮನವೊಲಿಸಿ ಒಪ್ಪಿಸಿ ಕರ್ಕೊಂಬನ್ನಿ. ಮತ್ತು ದೇವಾನುದೇವತೆಗಳು ಮತ್ತು ಅಸುರರು ಇಬ್ಬರೂ ಕೂಡ ಸೇರಿ ಈ ಕೆಲಸನ ಮಾಡಿದ್ರೆ ನಿಮಗೆ ಅಮೃತ ಕಳಶ ದೊರೆಯುತ್ತೆ ಅಂತ ಹೇಳ್ತಾರೆ. ಹೇಗೋ ಅಸುರರನ್ನು ಒಪ್ಪಿಸಿ ಕರ್ಕೊಂಬರ್ತಾರೆ. ಮತ್ತು ಮಂದಾರ ಪರ್ವತನ ಕಡಗೋಲಾಗಿ ಉಪಯೋಗಿಸ್ಕೊಂಡು, ವಾಸಕಿ ಸರ್ಪನ ಹಗ್ಗವಾಗಿ ಉಪಯೋಗಿಸ್ಕೊಂಡು ಕ್ಷೀರ ಸಮುದ್ರದಲ್ಲಿ ಪರ್ವತನ ಇಟ್ಟು ಕಡಿಯೋದಕ್ಕೆ ಶುರು ಮಾಡ್ತಾರೆ. ಈ ಸಮುದ್ರನ ಮಂಥನ ಮಾಡಿದಂತಹ ಟೈಮಲ್ಲಿ, ಕಡೆದಂತಹ ಟೈಮಲ್ಲಿ ಸುಮಾರು ವಸ್ತುಗಳು, ಲಕ್ಷ್ಮೀದೇವಿನೂ ಸೇರಿಸಿ ಸುಮಾರು ಒಂದು ಅದ್ಭುತವಾದಂತಹ ವಸ್ತುಗಳು ಆ ಸಮುದ್ರ ಮಂಥನದಿಂದ ಹೊರಗಡೆ ಬರೋದಕ್ಕೆ ಶುರು ಮಾಡ್ತವೆ. ಸುಮಾರು ವಸ್ತುಗಳು ಬರುತ್ತೆ. ಬಿಳಿ ಕುದುರೆ, ಕಾಮಧೇನು, ಮತ್ತು ಬಿಳಿ ಆನೆ, ಕಲ್ಪವೃಕ್ಷ, ಮತ್ತು ಕೌಸ್ತುಭಮಣಿ, ಜೊತೆಗೆ ಶಂಕು, ವಿಷ್ಣುವಿನ ಗದೆ, ಈ ಥರ ಸುಮಾರು ವಸ್ತುಗಳು ಹೊರಗಡೆ ಬರ್ತವೆ. ಮತ್ತು ಲಕ್ಷ್ಮೀ ದೇವಿ ಕೂಡ ಅದರಿಂದನೇ ಜನಿಸಿದ್ದು ಅಂತ ಹೇಳ್ತಾರೆ. ಲಕ್ಷ್ಮೀದೇವಿ ಜನಿಸಿದ ಟೈಮು ಬೆಳಗಿನ ಜಾವ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ದೇವಿಯ ಜನನವಾಗುತ್ತೆ. ಹಾಗಾಗಿ ಲಕ್ಷ್ಮೀ ದೇವಿನ ನಾವು ಬೆಳಗಿನ ಜಾವದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜಿಸಬೇಕು. ಇಷ್ಟಾರ್ಥಗಳು ಈಡೇರಬೇಕು ಅಂತ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಬೆಳಗಿನ ಜಾವದಲ್ಲೇ ಬ್ರಾಹ್ಮಿ ಮುಹೂರ್ತದಲ್ಲೇ ಅಮ್ಮನವ್ರನ್ನ ಪೂಜೆ ಮಾಡಬೇಕಾಗತ್ತೆ. ಮತ್ತು ಸಮುದ್ರದಲ್ಲಿ ಸಿಗುವಂಥ ಪ್ರತಿಯೊಂದು ವಸ್ತುಗಳು ಕೂಡ ಅಮ್ಮನವ್ರಿಗೆ ತುಂಬಾ ಪ್ರಿಯವಾದದ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ನಾನು ಓದಿದಂತಹ, ನಾನು ತಿಳ್ಕೊಂಡಿರುವಂತಹ ಸಣ್ಣ ಪುಟ್ಟ ಕಥೆನ ನಿಮಗೆ ಹೇಳಿದ್ದೀನಿ. ನೈವೇದ್ಯಗಳನ್ನ ಮಾಡಿ ಇಟ್ಬಿಡೋದಲ್ಲ, ಒಂದಷ್ಟು ತಿಂಡಿಗಳನ್ನ ಮಾಡ್ತೀವಿ. ಆದರೆ ಅಮ್ಮನವ್ರಿಗೆ ತುಂಬಾ ಪ್ರಿಯವಾದದ್ದು ಅಂತ ಅಂದರೆ ಹೆಸರು ಬೇಳೆ ಮತ್ತು ಅಕ್ಕಿಯಿಂದ ಮಾಡಿದಂತಹ ಗುಡನ್ನ ಅಥವಾ ಬೆಲ್ಲದನ್ನ. ಇದು ತುಂಬಾ ಶ್ರೇಷ್ಠವಾದದ್ದು ಅಮ್ಮನವ್ರಿಗೆ.
ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಏನಾದರೂ ವೀಡಿಯೋಸ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನೂ ಹೆಚ್ಚಿನದಾಗಿ ಏನಾದರೂ ಮಾಹಿತಿ ಬೇಕು ಅಂದರೆ ಕಮೆಂಟ್ನಲ್ಲಿ ನೀವು ತಿಳಿಸಿ ಸ್ನೇಹಿತರೆ. ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ನಿಮಗೆ ವಿಡಿಯೋನಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.